ನೀರಿನಲ್ಲಿ ಕೊಚ್ಚಿ ಹೋದ ಟ್ರ್ಯಾಕ್ಟರ್ ಚಾಲಕ ಮಹೇಶ್ ಹುಳಕನ್ನವರ ಪ್ರಾಣಾಪಾಯದಿಂದ ಪಾರು. ಹೌದು, ಗದಗ ಜಿಲ್ಲೆ ಮುಂಡರಗಿ ತಾಲೂಕಿನ ಬೆಣ್ಣಿಹಳ್ಳಿ ಬಳಿ ಘಟನೆ ನಡೆದಿದೆ. ಮೊನ್ನೆ ತಾನೇ ಹತ್ತು ದಿನದ ಹಿಂದೆ ಇದೇ ಸ್ಥಳದಲ್ಲಿ ಒಬ್ಬ ವ್ಯಕ್ತಿ ಬಿದ್ದು ಸಾವನ್ನಪ್ಪಿದ್ದು, ಇಂದು ಟ್ರ್ಯಾಕ್ಟರ್ ನೀರಿನಲ್ಲಿ ಕೊಚ್ಚಿ ಹೋಗಿದೆ. ಕಳೆದ ವರ್ಷವಷ್ಟೇ ಇದೇ ಹಳ್ಳದಲ್ಲಿ ಕೊಚ್ಚಿ ಹೋಗಿ ಓರ್ವ ವ್ಯಕ್ತಿ ಸಾವನ್ನಪ್ಪಿದ್ದರು. ಬೆಣ್ಣಿಹಳ್ಳಿ ಗ್ರಾಮದ ವಿದ್ಯಾರ್ಥಿಗಳು ಪ್ರತಿನಿತ್ಯ ಇದೇ ಮಾರ್ಗವಾಗಿ ನಾಗರಹಳ್ಳಿ ಶಾಲೆಗೆ ಬರಬೇಕಿದೆ. ನೀರಲ್ಲಿ ಸತತವಾಗಿ ನೀರು ಹರಿಯುತ್ತಿರುವುದರಿಂದ, ನೀರಲ್ಲಿ ಪಾಚಿಗಟ್ಟಿದ್ದರಿಂದ ಓಡಾಡಲು ಜಾರಿಕೆಯಾಗುತ್ತದೆ. ಶಾಲೆಯಲ್ಲಿ ಸರ್ಕಾರ ಶೂ ಭಾಗ್ಯ ಕೊಟ್ಟಿದೆ, ಆದ್ರೆ ನಮಗೆ ಶೂ ಧರಿಸುವ ಭಾಗ್ಯ ಇಲ್ಲ ಎನ್ನುತ್ತಾರೆ ಶಾಲಾ ಮಕ್ಕಳು. Arjun Hosmani, N K S T V four news, Mundargi.
ಇವ ಹುಡ್ರು ಕರ್ಕೊಂಡು ಹೋಗ್ಬೋದ್ರಿ ಡೈಲಿ ರೀ?
ಹಾಂ, ಡೈಲಿ.
ಹ್ಞೂ
ಈಗಾಗಲೇ ಪ್ರತಿ ಹೋದ ವರ್ಷನೂ ಒಂದು ನಮ್ಮ ಮಗಳ S S L C ಪಾಸಾಗಿ ಹೋದ್ಲು ರೀ. ಈ ವರ್ಷ ನೈನ್ತ್ ಅದಾಳ ನಮ್ಮ ಮಗ. ಅದಕ್ಕೆ ಈ ಪ್ರತಿ ವರ್ಷನೂ ಇದೇ ಆಗೈತಿ. ಪ್ರತಿ ವರ್ಷನೂ ಮಾಡ್ತಂತಂದು ಸ ಆಶ್ವಾಸನೆ ಮಾಡ್ತಾರೆ, ಮಾಡ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಮತ್ತು ಏನಾಗೈತಿ ಅಂದರೆ ಸ್ಟ್ರೈಕ್ನು ಮಾಡಿದ್ವಿ. ಮಕ್ಕಳು ದಿನಾ ಬೀಳ್ತಾವೆ, ಸೈಕಲ್ ಹಾಕ್ಯಂಡು ಬೀಳ್ತಾವೆ, ಮತ್ತು ಬುಕ್ಸನ್ನು ತೇಲ್ಕ್ಯಂಡು ಹೋಕ್ಕವು ಮಕ್ಕಳು. ದಿನಾ ಹಿಂಗಾಗಿಬಿಟ್ಟತಿ, ಅವ್ರಿಗೆ ಓದಕ್ಕೆ ಸಮಸ್ಯೆ ಆಗ್ಬಿಟ್ಟತಿ. ಹಳ್ಳ ಬಂದ್ರೆ ಮುಂಡ್ರಿಗಿ ಮೇಲೆ ಹೋಗ್ಬೇಕಂದ್ರೆ ಟೈಮ್ ಸರಿ ಬಸ್ಸನ್ನೇ ನಿಲ್ಲಂಗಿಲ್ಲ ರೀ. ಅದಕ್ಕೆ ಆದಷ್ಟು ಏನರ ಮಾಡಿ ನೀವು ನಮ್ಗೆ ಒಂದು ಮಕ್ಕಳಿಗೆ ಓದಂಥ ಎಜುಕೇಷನಿಗೆ ನೀವೊಂದು ಮಾರ್ಗದಲ್ಲಿ ಒಂದು ಹಳ್ಳವನ್ನು ಸೇತುವೆಯನ್ನು ಹಾಕ್ಸಿ ಕೊಡ್ಬೇಕಂದು ನಾವು ಹೇಳ್ತೀವಿ.
ಈಗ ನಿಮ್ಮ ಮಕ್ಕಳು ಇಲ್ಲಿ ಬಂದಿರ್ತವು.
ಆಕತಿ ಮತ್ತು ಸಂಕಷ್ಟದಾಗ ನಾವು ಒಂದು ಸಿಲುಕಿ ಬಿದ್ದಾಗ ಆಕತಿ.
ಹ್ಞೂ ಹ್ಞೂ ಅಂದರೆ ಲೇಟಾಗಿ ಬಂದ್ರೆ ಅಥವಾ ಏನಾದರೂ ಇಲ್ಲ ಮಳೆ ಗಿಳೆ ಬಂದ್ರೆ, ಹಳ್ಳ ಬಂದ್ರೆ?
ಲೇಟಾಗಿ ಬಂದ್ರೆ ಏನಾಗೈತೆ ಅಂತಂದು ನಮಗೆ ಮನಸ್ಸಿಗೆ ನೆಮ್ಮದಿ ಅನ್ನೋದು ಇರಂಗಿಲ್ಲ ರೀ.
ಹ್ಞೂ
ಒಟ್ಟಿನಲ್ಲಿ ಸ್ಕೂಲ್ಗೆ ಹೋದ ಮಕ್ಕಳು ಮನೆಗೆ ಬರೋವರೆಗೂ.
ಬರೋವರೆಗೆ ನಮ್ಮ ಚಿಂತೆನ ಮಾಡ್ತಾ ಇರ್ತೀವಿ ರೀ.
ಹ್ಞೂ ಶಾಲೆಗೆ ಹೋದ ಮಕ್ಕಳು ಬರೋವರೆಗೂ
ಹ್ಞೂ ಹ್ಞೂ ಹ್ಞೂ
ನಮಗೆ ಏನಾಗೈತೆ ಅಂದ್ರೆ ಅವಾಗ ಈಗ ಮನೆಯಲ್ಲಿ ಅಂಕರ ನಮ್ಮ ತಾಯಿಯರು ಅಥವಾ ನನ್ನ ಮೊಮ್ಮಕ್ಳು ಬರಲ್ಲ ಅಂತಂದು ಆಗ ಗಾಟಿ ಬಿಟಿಯಿಂದ ಗೋಳಾಡ್ತಾ ಇರ್ತಾರೆ.
ನಮಗೆ. ಸರಿ, ಅಷ್ಟೇ ಅಂತಾರೆ ಒಂದು ಸ್ವಲ್ಪ.
ನಿಮ್ಮ ಹೆಸರು?
ನಾಗರಾಜ್ ಅಂತ.
ಇಲ್ಲ, ಒಂದು ಒಂದು ಬೈಟ್ ಕೊಡಿ.